ಈ ಒಂದು ಗಾಡಿನಲ್ಲಿ ಒಂದು ವಿಶೇಷವಾಗಿರುವಂಥ ಫ್ಯೂಚರ್ಸ್ ಇದೆ. ಏನಪ್ಪ ಅದು ಅಂತ ಅಂದರೆ, ಫಸ್ಟ್ ಟೈಮ್ ನಮ್ಮ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಸೆಂಟರ್ ಸ್ಟ್ಯಾಂಡ್ನ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರುವಂಥ ಈ ಸ್ಕೂಟರ್ನ ವಿಶೇಷತೆ ಏನಂತ ಅಂದರೆ, ಡ್ಯೂಯಲ್ ರಿಪ್ಲೇಸಬಲ್ ಬ್ಯಾಟ್ರಿ ಇದೆ ಹಾಗೂ ಈಸಿಯಾಗಿ ಬ್ಯಾಟ್ರಿನ ರಿಮೂವ್ ಮಾಡಿ ಚಾರ್ಜ್ ಮಾಡ್ಬೋದು. ಹೆಚ್ಚಿನ ಡೀಟೇಲ್ಸ್ಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಇಂದೂಧರ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ನಾವು ಹೊಸ ಕಂಟೆಂಟ್ನ ಇಟ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಏನಪ್ಪ ಅದು ಕಂಟೆಂಟ್ ಅಂತ ಅಂದರೆ, ಇವತ್ತಿನ ಈ ದಿನಗಳಲ್ಲಿ ಆಲ್ರೆಡಿ ತುಂಬಾ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ಮೂವಿಂಗ್ ಇದೆ. ಸೊ ತುಂಬ ಸುಮಾರು ಬರ್ತಾ ಇದ್ದಾವೆ, ಸುಮಾರು ಹೋಗ್ತಾ ಇದ್ದಾವೆ, ನೀವು ನೋಡ್ತಾನೆ ಇದ್ದೀರಾ. ಆದರೆ ಇನ್ನೊಂದು ಖುಷಿ ವಿಷಯ ಹೇಳೋಕ್ಕೆ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅದು ವಿಷಯ ಅಂತ ಅಂದರೆ, ನಮ್ಮ ಭಾರತದ ಕಂಪ್ನಿ ಆದಂತಹ ಹೀರೋ ಸುಮಾರು ವರ್ಷಗಳಿಂದ ಭಾರತದ ಜನಗಳಿಗೆ ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ ಒಂದೊಳ್ಳೆ ಗಾಡಿಗಳನ್ನು ಕೊಟ್ಕೊಂಡು ಬಂದಿದೆ. ಸೊ ಇದಾಗಲೇ ಸುಮಾರು ವರ್ಷಗಳಿಂದ ಟ್ರೆಂಡ್ ಸೆಟ್ ಮಾಡಿರೋಂಥ ಗಾಡಿಗಳು ಇಲ್ಲಿದ್ದಾವೆ, ನೀವು ನೋಡಿದ್ದೀರಾ. ಸೊ ಇವಾಗ ನಮ್ಮ ಹೀರೋ ಕಂಪ್ನಿಯಿಂದ ಇ ವಿ ವೆಹಿಕಲ್ ಕೂಡ ರಿಲೀಸ್ ಆಗಿದೆ. ಸೊ ಯಾವುದಪ್ಪ ಅದು ಇ ವಿ ವೆಹಿಕಲ್ ಅಂತ ಅಂದರೆ, ಇ ವಿ ಸ್ಕೂಟರ್ ಒಂದು ರಿಲೀಸ್ ಆಗಿದೆ, ಲಾಂಚ್ ಆಗಿದೆ. ಸೊ ಬನ್ನಿ ಅದು ಯಾವುದು ಅಂತ ತಿಳ್ಕೊಳ್ಳೋಣ, ಹೇಗಿದೆ ಈ ಒಂದು ಸ್ಕೂಟರ್ ಅಂತ ಹೇಳ್ಬಿಟ್ಟು ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹೊಸ ಇವತ್ತು ನೀವು ನೋಡ್ತಾ ಇದ್ದೀರಾ Vida V one Pro by Hero MotoCorp Limited. So ಇದು ಬಂದು ಹೊಸದಾಗಿ ಲಾಂಚ್ ಆಗಿರೋಂತಹ, ಹೀರೋಯಿಂದ ಲಾಂಚ್ ಆಗಿರೋಂತಹ ಒಂದು E V scooter, electrical scooter. ಇದ್ರ ಬಗ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದರೆ, ಮೊದಲನೇದಾಗಿ ಕೀಯಿಂದ ಸ್ಟಾರ್ಟ್ ಮಾಡೋಣ. ಸೊ ಓಕೆ, ಈ ಒಂದು Vida V one E V ವೆಹಿಕಲ್ನ key ಇದು. ಸೊ ನೋಡ್ತಾ ಇದ್ದೀರಲ್ಲ, ಜಸ್ಟ್ ಲೈಕ್ ಕಾರ್ ಕೀ ಥರ ಇದೆ. ಸೊ ಇದು ಬಂದು ಸೇಮ್ ನಿಮ್ಮ ಕಾರ್ ಕೀ ಯಾವ ರೀತಿ ವರ್ಕ್ ಆಗುತ್ತೆ ಅದೇ ರೀತಿಯೇ ವರ್ಕ್ ಆಗುತ್ತೆ. ಸೊ ಸಿಂಪಲ್ ಆಗಿ ಇವಾಗ ಕೀ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಈ ಕೀನಲ್ಲಿ ಬಂದು ಮೂರು ಬಟನ್ಸ್ ಇರುತ್ತೆ. ಸೊ ಇದು ಒಂದು ಬಂದು ಸೀಟ್ ಲಾಕ್ ಇರೋ ಅಂಥದ್ದು, ಮತ್ತು ಇನ್ನೊಂದು ಹೆಡ್ಲೈಟು, ಮತ್ತು ಇನ್ನೊಂದು ಇಂಡಿಕೇಟರ್ಸ್ ಇರೋ ಅಂಥದ್ದು. ಸೊ ಸಿಂಪಲಾಗಿ ನೀವು ಒಂದು ರಶ್ ಇರೋ ಅಂಥ ಒಂದು ಕಡೆ ಪಾರ್ಕ್ ಮಾಡಿರ್ತಾರೆ ನಿಮ್ಮ ಗಾಡಿ ಅಂತ ಅಂದಾಗ, ಜಸ್ಟ್ ನೀವೊಂದು ಈ ಬಟನ್ ಇಂಡಿಕೇಟರ್ಸ್ ಬಟನ್ನ ಪ್ರೆಸ್ ಮಾಡ್ತು ಅಂತ ಅಂದರೆ ನಿಮಗೆ ಇಲ್ಲಿ ಏನು ಬೀಪ್ ಸೌಂಡ್ ಬರುತ್ತೆ. ಹಾಗೆ ಒಂದು ನಿಮ್ಮ ಇಂಡಿಕೇಟರ್ಸು ಕೂಡ, ಗಾಡಿಯ ಇಂಡಿಕೇಟರ್ಸು ಕೂಡ ಬ್ಲಿಂಕ್ ಆಗುತ್ತೆ. ನೋಡಿ, ಮತ್ತೆ ಇನ್ನೊಂದು ಸಲ ಮಾಡ್ತಾ ಇದ್ದೀನಿ, ಈ ರೀತಿ ಬ್ಲಿಂಕ್ ಆಗುತ್ತೆ. ಸೊ ಇದ್ರ ಜೊತೆಗೆ ಇನ್ನೂ ನಿಮ್ಮ ಕೇಸ್ ನಿಮ್ಗೆ ಗೊತ್ತಾಗಲಿಲ್ಲ ಅಂತ ಅಂದಾಗ, ದೂರ ಇತ್ತು ಗಾಡಿ ಅಂತ ಅಂದಾಗ ಹೆಡ್ಲೈಟ್ ಬಟನ್ನ ಆನ್ ಮಾಡಿದಾಗ ಹೆಡ್ಲೈಟ್ ಕೂಡ ಆನ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಹೆಡ್ಲೈಟ್ ಆನ್ ಆಗಿರೋಂಥದ್ದು ಕಾಣಿಸ್ತಾ ಇದೆ. ಸೊ ಇದು ಒಂದು ಒಂದು ಒಳ್ಳೆ ಫೀಚರ್ ಅಂತಲೇ ಹೇಳ್ಬೋದು. ಜೊತೆಗೆ ಸೀಟ್ ಲಾಕ್ ಬಟನ್ ಕೂಡ ಇದರಲ್ಲೇ ಕೊಟ್ಟಿದ್ದಾರೆ. ಜಸ್ಟ್ ಒಂದು ಪ್ರೆಸ್ ಮಾಡಿದ್ರೆ ಸಾಕು, ಸೀಟ್ ಲಾಕ್ ಕೂಡ ಓಪನ್ ಆಗುತ್ತೆ. ಮಧ್ಯದಲ್ಲಿ ಇಟ್ಕೊಂಡು ಹಿಂಗೆ ಎತ್ತಿದ್ರೆ ಸೀಟು ಕಂಪ್ಲೀಟಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಎರಡು ಕ ಎರಡು ಕಡೆ ಸ್ಟೋರೇಜ್ ಕಾಣಿಸ್ತಾ ಇದೆ. ಇಲ್ಲಿ ಬಂದು ನಿಮ್ಮ ಏನೇ ಯಾವುದೇ ರೀತಿಯ ಥಿಂಗ್ಸ್ ಆಗಿರಲಿ ಅದನ್ನು ಸ್ಟೋರ್ ಮಾಡೋದಕ್ಕೆ ಒಂದು ಒಳ್ಳೆ ಸ್ಪೇಷಿಯಸ್ ಆಗಿರೋ ಒಂದು ಬೂಟ್ ಸ್ಪೇಸ್ ಇರೋವಂಥ ಒಂದು ಸ್ಟೋರೇಜ್ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡ್ತು ಅಂತ ಅಂದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಜಾಗದಲ್ಲಿ ನಿಮ್ಮ ಒಂದು ಬ್ಯಾಟ್ರಿ ಬ್ಯಾಟ್ರಿ ಲೊಕೇಟ್ ಆಗಿದೆ.
ನೋಡಿ, ಇದೇನೆ ಬ್ಯಾಟ್ರಿ. ಎರಡು ಬ್ಯಾಟ್ರಿಗಳು ಇಲ್ಲಿ ನೀವು ನೋಡ್ಬೋದು. ನೀವು ಈಸಿಯಾಗಿ ಈ ಒಂದು ಬ್ಯಾಟ್ರಿನ ಎತ್ತಲೂಬೋದು. ಏನಪ್ಪ ಇದರಲ್ಲಿ ಅಡ್ವಾಂಟೇಜ್ ಅಂತ ಅಂದರೆ, ಈ ಥರ ಕೊಟ್ಟಿರೋದ್ರಿಂದ ನಿಮ್ಮ ಮನೆ ಇನ್ ಕೇಸ್ ಏನಾದ್ರೂ ಫಸ್ಟ್ ಫ್ಲೋರ್ ಅಥವಾ ಸೆಕೆಂಡ್ ಫ್ಲೋರಲ್ಲಿದ್ದರೆ ಕೆಳಗಡೆ ನೀವು ಗಾಡಿನ ಪಾರ್ಕ್ ಮಾಡಿದಾಗ ನಿಮಗೆ ಒಂದು ಚಾರ್ಜ್ ಆಗ ಚಾರ್ಜ್ನ ಹಾಕೋ ಅಂಥ ಒಂದು ಪೋರ್ಟ್ ಇರೋದಿಲ್ಲ. ಆ ಒಂದು ಫೆಸಿಲಿಟಿ ಎಲ್ಲರೂ ಮನೆಯಲ್ಲೂ ಇರೋದಿಲ್ಲ. ಸೊ ಅವಾಗ ನೀವು ಜಸ್ಟ್ ಈ ಒಂದು ಬ್ಯಾಟ್ರಿನ ಹಿಂಗೆ ಲಿಫ್ಟ್ ಮಾಡಿ ತಗೊಂಡೋಗಿ ಮನೆಯಲ್ಲಿ ಇಟ್ಕೊಂಡು ಆ ಈ ಒಂದು ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ಇದೊಂದು ಒಂದು ಒಳ್ಳೆ ಆಪ್ಷನ್ ಅಂತಲೇ ಅನ್ ಅನ್ಕೋಬೋದು. ಎರಡು ಬ್ಯಾಟ್ರಿನೂ ನೀವು ಈಸಿಯಾಗಿ ರಿಮೂವ್ ಮಾಡ್ಬೋದು. ಹಾಗೆ ಇದರಲ್ಲಿ ಚಾರ್ಜ್ ಮಾಡೋದಕ್ಕೆ ಎರಡು ಪೋರ್ಟ್ ಇದೆ. ಏನಪ್ಪ ಅದು ಎರಡು ಪೋರ್ಟ್ ಅಂತ ಅಂದರೆ, ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪೋರ್ಟ್ನಲ್ಲಿ ಇನ್ ಕೇಸ್ ನೀವೇನಾದರೂ ಮನೆಯಲ್ಲಿ ಚಾರ್ಜಿಂಗ್ ಮಾಡ್ತೀರಾ ಗಾಡಿನ ಅಂತ ಅಂದಾಗ ಈ ಒಂದು ಪೋರ್ಟ್ನಲ್ಲಿ ಚಾರ್ಜ್ ಮಾಡ್ಬೋದು. ಮತ್ತು ಇನ್ನೊಂದು ಬಂದು ಫ್ರಂಟಲ್ಲಿ ಕೊಟ್ಟಿರ್ತಾರೆ. ಸೊ ಈ ಪೋರ್ಟ್ ಈ ಪೋರ್ಟ್ ಏನು ನೋಡ್ತಾ ಇದ್ದೀರಾ, ಈ ಪೋರ್ಟ್ನಲ್ಲಿ ನಿಮಗೆ ಹೊರಗಡೆ ಹೋದಾಗ ಅಂದರೆ ಒಂದು ಚಾರ್ಜಿಂಗ್ ಪಾಯಿಂಟ್ ಏನಿರುತ್ತೆ ಅಂಥ ಏರಿಯಾಗೆ, ಅಂಥ ಒಂದು ಜಾಗದಲ್ಲಿ ನೀವು ಚಾರ್ಜಿಂಗ್ ಮಾಡಬೇಕು ಅಂತ ಅಂದಾಗ ಗನ್ನ ಗನ್ನಲ್ಲಿ ಚಾರ್ಜ್ ಮಾಡೋದಕ್ಕೆ ಎರಡು ಪೋರ್ಟ್ನ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಒಂದು ವಿಶೇಷ ಸಂಗತಿ ಏನು ಅಂತ ಅಂದರೆ, ಬರೀ ಸಿಕ್ಸ್ಟಿ ಫೈವ್ ಮಿನಿಟ್ಸ್ನಲ್ಲಿ ಈ ಒಂದು ಬ್ಯಾಟ್ರಿ ಏನು ನೋಡಿದ್ರಿ ಕಂಪ್ಲೀಟ್ ಚಾರ್ಜ್ ಆಗುತ್ತೆ. ಸೊ ಅದು ಎಲ್ಲಿ ನೀವು ಫಾಸ್ಟ್ ಚಾರ್ಜಿಂಗ್ ಇದೆ, ಅದು ನೀವು ಚಾರ್ಜಿಂಗ್ ಪಾಯಿಂಟ್ಗಳಲ್ಲಿ ನೀವು ಚಾರ್ಜ್ ಮಾಡ್ತೀರಾ ಅಂತ ಅಂದಾಗ ಬರೀ ಸಿಕ್ಸ್ಟಿ ಫೈವ್ ಮಿನಿಟ್ಸಲ್ಲಿ ನಿಮಗೆ ಈ ಒಂದು ಗಾಡಿ ಕಂಪ್ಲೀಟ್ ಚಾರ್ಜ್ ಆಗುತ್ತೆ. ಅದೊಂದು ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಅನ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಹಾಗೆ ಈ ಒಂದು ಗಾಡಿ ಬಂದು ಒಂದು ಸಲ ಚಾರ್ಜ್ ಮಾಡ್ತು ಅಂತ ಅಂದರೆ ನೂರ ಹತ್ತು ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಏನಪ್ಪ ಆಪ್ಷನ್ ಅಂತ ಅಂದರೆ, ನೀವೇನಾದರೂ ಇನ್ ಕೇಸ್ ಎಲ್ಲರೂ ಹೊರಗಡೆ ಹೋಗಬೇಕು ಎಮರ್ಜೆನ್ಸಿ ಅಂತ ಅಂದಾಗ ಎರಡನ್ನೂ ಬ್ಯಾಟ್ರಿನ ಚಾರ್ಜಲ್ಲಿ ಇಟ್ಟಿರ್ತೀರ. ಇನ್ ಕೇಸ್ ಏನಾದರೂ ಒಂದು ಬ್ಯಾಟ್ರಿ ಚಾರ್ಜ್ ಆಗಿದ್ರೆ ಸಾಕು, ಅದನ್ನು ನೀವು ಹಾಕ್ಕೊಂಡು ಇನ್ನೊಂದು ಬ್ಯಾಟ್ರಿನ ಚಾರ್ಜಿಂಗಲ್ಲಿ ಇಟ್ಬಿಟ್ಟು ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಆವಾಗ ಇನ್ನೊಂದು ಬ್ಯಾಟ್ರಿ ಚಾರ್ಜ್ ಆಗಿರುತ್ತೆ. ಈ ಥರನೂ ಯೂಸ್ ಮಾಡ್ಬೋದು. ಇದೊಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು ಈ ಒಂದು ವೆಹಿಕಲ್ನಲ್ಲಿ. ಓಕೆ, ಕೀ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತಿಳ್ಕೊಂಡ್ವಿ ಅಲ್ವಾ. ಕೀನಲ್ಲಿ ತ್ರೀ ಬಟನ್ಸ್ ಇದೆ, ಯಾವ ರೀತಿ ಸೀಟ್ ಓಪನ್ ಆಗುತ್ತೆ, ಮತ್ತು ಪಾರ್ಕಿಂಗ್ ಲೈಟ್ಸು ಮತ್ತು ಹೆಡ್ಲೈಟ್ಸ್ ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಗಾಡಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಗಾಡಿನ ಸಿಂಪಲಾಗಿ ನೀವು ನಿಮ್ಮ ಕಾರ್ ಬಟ್ ಕಾರ್ ಒಂದು ಕೀನ ಯಾವ ರೀತಿ ನಿಮ್ಮ ಜೇಬೊಳಗಡೆ ಇಡ್ತೀರಾ ಅದೇ ರೀತಿ ನಿಮ್ಮ ಜೇಬೊಳಗಡೆ ಇಟ್ಕೊಂಡು ಇಲ್ಲಿ ಈ ಒಂದು ಗಾಡಿನಲ್ಲಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಎರಡು ಬಟನ್ ಇರುತ್ತೆ. ಸೊ ಒಂದು ಮೇಲ್ಗಡೆದು ಇಗ್ನಿಷನ್ ಬಟನ್ನು, ಈ ಲಾಕ್ ಮಾಡೋದಕ್ಕೆ ಮತ್ತು ಓಪನ್ ಮಾಡೋದಕ್ಕೆ ಎರಡಕ್ಕೂ ಈ ಬಟನ್ ಯೂಸ್ ಆಗುತ್ತೆ. ಕೆಳಗಡೆ ಇರೋವಂಥದ್ದು ಸೀಟ್ ಲಾಕ್ ಓಪನ್ ಮಾಡೋದಕ್ಕೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಒಂದು ಕೀನಲ್ಲಿ, ಇನ್ನೊಂದು ಇಲ್ಲಿ. ಇಲ್ಲೂ ಕೂಡ ನೀವು ಸೀಟ್ ಓಪನ್ ಮಾಡ್ಬೋದು. ಸೊ ಇನ್ ಕೇಸ್ ಈಗ ಲಾಕ್ ಆಗಿದ್ದಾಗ ನಿಮ್ಮ ಕೀನ್ ಈ ಒಂದು ಬಟನ್ನ ಅಷ್ಟೇ ಪ್ರೆಸ್ ಮಾಡಿದ್ರೆ, ಲಾಂಗ್ ಪ್ರೆಸ್ ಮಾಡಿದ್ರೆ ಈ ಥರ ಬೀಪ್ ಆಗುತ್ತೆ. ಅದಾದ ನಂತರ ಇಲ್ಲಿ ಡಿಸ್ಪ್ಲೇನಲ್ಲಿ ಡಿಸ್ಪ್ಲೇ ಆನ್ ಆಗುತ್ತೆ. ಸೊ ರೈಟ್ ನಾವು ಇವಾಗ ಈ ಒಂದು ಮೋಟರ್ ಆಫ್ ಆಗಿದೆ. ಜಸ್ಟ್ ಒಂದು ಬ್ರೇಕ್ನ ಹಿಡಿದು ಈ ಒಂದು ಪವರ್ ಬಟನ್ನ ಅಮ್ಕಿದ ತಕ್ಷಣ ನೋಡಿ ಇಲ್ಲಿ ಕಾಣಿತು ಮೋಟರ್ ಆನ್ ಅಂತ ಬಂತು. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಎರಡು ಬ್ಯಾಟ್ರಿ ಇದೂ ಕೂಡ ಒಂದು ಕೆಪಾಸಿಟಿ ತೋರಿಸ್ತಾ ಇದೆ, ಐವತ್ನಾಲ್ಕಿದೆ ಐವತ್ನಾಲ್ಕಿದೆ. ಇದರಲ್ಲಿ ನೀವು ನೋಡ್ಬೋದು ರೇಂಜ್ ಕೂಡ ತೋರಿಸ್ತಾ ಇದೆ, ಸಿಕ್ಸ್ಟಿ ಟೂ ಕಿಲೋಮೀಟರ್ ರೇಂಜ್ ಅಂತ ಹೇಳ್ಬಿಟ್ಟು ಟೈಮು ಮತ್ತು ವೆದರು ಮತ್ತು ಡೇಟು, ದಿನ ಎಲ್ಲನೂ ತೋರಿಸುತ್ತೆ. ಈ ಒಂದು ಗಾಡಿ ಅಪ್ ಟು ಏಯ್ಟಿ ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗುತ್ತೆ. ಸೊ ಇದೊಂದು ಬೆಸ್ಟು ವೆಹಿಕಲ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಾಲ್ಕು ಮೋಡ್ ಸಹ ಕೊಟ್ಟಿದ್ದಾರೆ. ಒಂದು ಈಕೋ ಮೋಡ್, ಇನ್ನೊಂದು ಸ್ಪೋರ್ಟ್ ರೈಡ್ ಮೋಡ್, ಮತ್ತು ಇನ್ನೊಂದು ಸ್ಪೋರ್ಟ್ ಮೋಡ್, ಇನ್ನೊಂದು ಕಸ್ಟಮ್ ಮೋಡ್. ಸೊ ನಿಮಗೆ ಯಾವ ಮೋಡಲ್ಲಿ ನೀವು ರೈಡ್ ಮಾಡ್ತಿರ್ತೀರ ಆ ಮೋಡಿಗೆ ನೀವು ಸಿಂಪಲಾಗಿ ಸ್ವಿಚ್ ಮಾಡ್ಕೊಬೋದು ಈ ಒಂದು ಗಾಡಿನ. ನೀವು ಮೋಡ್ ಚೇಂಜ್ ಮಾಡಿದಾಗ ನಿಮ್ಮ ಒಂದು ಮೈಲೇಜ್ ರೇಂಜ್ ಇರುತ್ತೆ, ಅದು ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಈಕೋ ಮೋಡ್ನಲ್ಲಿ ನಿಮಗೆ ಅಪ್ ಟು ಒನ್ ಟೆನ್ ಕಿಲೋಮೀಟರ್ಸ್ವರೆಗೂ ಕೊಡುತ್ತೆ. ರೈಡ್ ಮೋಡ್ನಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಸ್ಪೋರ್ಟ್ಸ್ ಮೋಡ್ನಲ್ಲಿ ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕೆಂದರೆ ಅಷ್ಟು ಎಫಿಷಿಯೆಂಟಾಗಿ ಗಾಡಿ ಮೂವ್ ಆಗ್ತಾ ಇರುತ್ತೆ, ಅಷ್ಟು ಒಂದು ಪವರಿಂದ ಮೂವ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಮೈಲೇಜು ಕಡಿಮೆ ಆಗುತ್ತೆ. ಹಾಗೆ ಇಲ್ಲಿ ನೋಡೋದಾದರೆ ಈ ಒಂದು ಹ್ಯಾಂಡಲ್ನಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ಸ್ವಿಚ್ನ ಕೊಟ್ಟಿದ್ದಾರೆ. ಇದು ಒಂದು ಪಾರ್ಕಿಂಗ್ ಸ್ವಿಚ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಇದನ್ನು ಕಿಲ್ ಸ್ವಿಚ್ ಅಂತಲೂ ಹೇಳ್ಬೋದು. ಸೊ ಇನ್ ಕೇಸ್ ಏನಾದರೂ ನಿಮ್ಮ ಸ್ನೇಹಿತರು ಸಿಕ್ಕಿದಾಗ ಗಾಡಿನ ಮಧ್ಯದಲ್ಲಿ ನಿಲ್ಲಿಸ್ತೀರಾ, ಆವಾಗ ಮಕ್ಳುಗಳು ಕೂತಿರ್ತಾರೆ. ಏನೋ ಇನ್ ಕೇಸ್ ನೀವೇ ಏನಾದ್ರು ಎಕ್ಸಿಲೇಟರ್ ರೈಸ್ ಮಾಡೋದು ಗೊತ್ತಾಗಿರಲ್ಲ, ಗಾಡಿ ಆನ್ ಆಗಿದೆಯಾ ಆಫ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಇ ವಿ ಆಗಿರೋದ್ರಿಂದ ಈ ಒಂದು ಸ್ವಿಚ್ನ ಆನ್ ಆಫ್ ಮಾಡಿದ ತಕ್ಷಣ ಕಿಲ್ ಸ್ವಿಚ್ ಆನ್ ಅಂತ ಹೇಳ್ಬಿಟ್ಟು ಬರ್ತಾ ಇದೆ. ಕಿಲ್ ಸ್ವಿಚ್ ಆನ್ ಆದಾಗ ನೀವು ಯಾವುದೇ ರೀತಿ ಮೂವ್ಮೆಂಟ್ ಮಾಡಿದ್ರೂ ಇಲ್ಲಿ ವರ್ಕ್ ಆಗಲ್ಲ. ಸೊ ಗಾಡಿ ಮುಂದಕ್ಕೂ ಹೋಗಲ್ಲ, ಹಿಂದಕ್ಕೂ ಹೋಗಲ್ಲ. ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನೀವು ಮತ್ತೆ ಗಾಡಿ ಸ್ಟಾರ್ಟ್ ಮಾಡಬೇಕು ಅಂದರೆ ಕಿಲ್ ಸ್ವಿಚ್ನ ಆಫ್ ಮಾಡಿ ಮತ್ತು ಆ್ಯಸ್ ಯೂಶುವಲ್ ಬ್ರೇಕ್ ಹಿಡಿದು ಮತ್ತು ಪವರ್ ಬಟನ್ ಅಮ್ಕಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ, ಮೂವ್ ಆಗುತ್ತೆ. ಅದಾದಮೇಲೆ ಅದಾದ ನಂತರ ಇಲ್ಲಿ ನಿಮಗೆ ಕ್ರೂಸ್ ಕಂಟ್ರೋಲ್ನ ಕೊಟ್ಟಿದ್ದಾರೆ. ವಿಶೇಷವಾಗಿರೋಂತಹ ಒಂದು ಆಪ್ಷನ್ ಅಂತ ಹೇಳ್ಬೋದು. ಇದೊಂದು ಕ್ರೂಸ್ ಕಂಟ್ರೋಲ್ ಇರೋವಂಥದ್ದು. ನೋಡಿ ಇಲ್ಲಿ ನಿಮಗೆ ಕ್ರೂಸ್ ನೀವು ಇನ್ ಕೇಸ್ ತರ್ಟಿ ಕಿಲೋಮೀಟರ್ ಸ್ಪೀಡ್ನ ಕ್ರಾಸ್ ಮಾಡಿದ್ರಿ ಅಂತ ಅಂದರೆ ನೀವು ಕ್ರೂಸ್ ಕಂಟ್ರೋಲ್ನ ಆನ್ ಮಾಡ್ಕೋಬೋದು. ಕ್ರೂಸ್ ಕಂಟ್ರೋಲ್ ಆನ್ ಮಾಡಿ ಬಿಟ್ಟರೆ ಸಾಕು, ಆವಾಗ ನಿಮಗೆ ನೀವೇನು ಸ್ಪೀಡಲ್ಲಿ ಹೋಗ್ತಿರ್ತೀರ, ಸೆಲೆಕ್ಟ್ ಮಾಡಿರ್ತೀರ, ಆ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಆರಾಮಾಗಿ ಒಂದು ಕೈನಲ್ಲಿ ನೀವು ಒಂದು ಕೈನಲ್ಲಿ ಅಲ್ಲ, ನಿಮ್ಮ ಹ್ಯಾಂಡನ್ನು ಆರಾಮಾಗಿ ಫ್ರೀಯಾಗಿ ರೆಸ್ಟ್ ಮಾಡಿಕೊಂಡು ಗಾಡಿನ ಮೂವ್ ಮಾಡ್ಬೋದು. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ ಇಲ್ಲಿ ಪಾರ್ಕಿಂಗ್ ಸ್ವಿಚ್ನ ಕೂಡ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನೀವು ಪಾರ್ಕ್ ಮಾಡಬೇಕು ಗಾಡಿ ಅಥವಾ ಎಲ್ಲರೂ ನಿಲ್ಲಿಸ್ಬೇಕು ಗಾಡಿ ಅಂತ ಅಂದರೆ ಜಸ್ಟ್ ಹಿಂಗೆ ಪಾರ್ಕಿಂಗ್ ಸ್ವಿಚ್ನ ಆನ್ ಮಾಡಿದ್ರೆ ನೋಡಿ ಇಲ್ಲಿ ಬ್ಲಿಂಕ್ ಆಗ್ತಿದೆ. ಈ ಒಂದು ಪಾರ್ಕಿಂಗ್ ಲೈಟ್ಸ್ಗಳು ಆನ್ ಆಗ್ತಿದೆ. ಪಾರ್ಕಿಂಗ್ ಲೈಟ್ಸ್ಗಳು ಇಲ್ಲಿ ಆನ್ ಆಗ್ತಾಯಿದೆ ನೋಡಿ, ಎರಡು ಕಡೆ ಫ್ರಂಟು ಮತ್ತು ಬ್ಯಾಕು ಎರಡರಲ್ಲೂ ಈ ಒಂದು ಸ್ವಿಚ್ಚು ಆನ್ ಆಗಿರುತ್ತೆ. ಹಾಗೆಯೇ ಆ್ಯಸ್ ಯೂಶುವಲ್ ಹಾರ್ನು ಮತ್ತು ಇಂಡಿಕೇಟರ್ಸ್ಗಳು, ಮತ್ತು ನೀವು ಡಿಸ್ಪ್ಲೇನಲ್ಲಿ ಗಾಡಿನ ಓಡಿಸ್ತಿರ್ಬೇಕಾ ಓಡಿಸ್ತಿರ್ಬೇಕಾದ್ರೆ ಈ ಕೈನಲ್ಲಿ ಇದನ್ನು ಆಪ್ರೇಟ್ ಮಾಡೋದಕ್ಕಾಗಲ್ಲ. ಸೊ ಆವಾಗ ನಿಮಗೆ ಈ ಒಂದು ಏನು ಕಂಟ್ರೋಲರ್ಸ್ ಏನಿದೆ ಇದರಲ್ಲಿ ನೀವು ಆಪ್ರೇಟ್ ಮಾಡ್ಕೊಬೋದು. ನೋಡಿ ಇಲ್ಲಿ ಚೇಂಜ್ ಆಗ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? So trip A trip B ಅಂತ ಹೇಳ್ಬಿಟ್ಟು ಇಲ್ಲಿ ಚೇಂಜ್ ಆಗ್ತಿದೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನ್ಯಾವಿಗೇಷನ್ ಕೂಡ ಕೊಟ್ಟಿದ್ದಾರೆ. ನೀವು ಎಲ್ಲರೂ ಹೋಗಬೇಕು ಅಂತಂದರೆ ಒಂದು ರೂಟ್ ಮ್ಯಾಪ್ ಹಾಕೊಬೇಕು ಅಂತ ಅಂದರೆ ಇಲ್ಲಿ ನೀವು ನ್ಯಾವಿಗೇಷನ್ ನಿಮ್ಮ ಫೋ ಫೋನ್ಗೆ ಕನೆಕ್ಟ್ ಆಗಿದ್ದರೆ ಫೋನ್ನ ಕನೆಕ್ಟ್ ಮಾಡಿಕೊಡ್ತಾರೆ ನೀವು ಗಾಡಿನ ಪರ್ಚೇಸ್ ಮಾಡಬೇಕಾದ್ರೆ. ಸೊ ಇಲ್ಲಿ ಕನೆಕ್ಟ್ ಆಗಿದ್ದರೆ ನೀವು ಈಸಿಯಾಗಿ ಇಲ್ಲೇ ನೀವು ನ್ಯಾವಿಗೇಟ್ ಮಾಡಿಕೊಂಡು ಹೋಗ್ಬೋದು. ಇದೊಂದು ಕೂಡ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಹೆಡ್ಲೈಟರ್ ಡಿಮ್ ಆ್ಯಂಡ್ ಡೀಪ್ನ ಇಲ್ಲಿ ಈ ಥರ ಕೊಟ್ಟಿದ್ದಾರೆ, ಈ ಥರ ಇರುತ್ತೆ. ಹಾಗೆ ಇನ್ನೊಂದು ಏನಪ್ಪ ವಿಶೇಷವಾಗಿದೆ ಈ ಒಂದು ಗಾಡಿನಲ್ಲಿ ಅಂತ ಅಂದರೆ ಇದೊಂದು ನೀವು ಅಬ್ಸರ್ವ್ ಮಾಡಲೇಬೇಕು. ನೀವು ಇನ್ ಕೇಸ್ ಏನಾದರೂ ವೀಡಾ ವಿ ಒನ್ ಪ್ರೋನ ಟೆಸ್ಟ್ ಡ್ರೈವ್ ಮಾಡ್ತಿದ್ದೀರಾ ಅಂತಾಗ ಈ ಒಂದು ಆಪ್ಷನ್ನ ಅಬ್ಸರ್ವ್ ಮಾಡಿ. ಸೊ ಇದೊಂದು ಈ ಕಾಣಿಸ್ತಾ ಇದೆಯಲ್ಲ, ಇದೊಂದು ಲ್ಯಾಂಬೋರ್ಗಿನಿ ಎಮರ್ಜೆನ್ಸಿ ಸ್ವಿಚ್ ಅಂತ ಹೇಳ್ಬಿಟ್ಟು. ಯಾಕೆ ಲ್ಯಾಂಬೋರ್ಗಿನಿ ಅಂತ ಅಂದರೆ ಲ್ಯಾಂಬೋರ್ಗಿನಿ ಕಾರಲ್ಲಿ ಈ ರೀತಿಯಾದಂತಹ ಡಿಸೈನ್ ಮಾಡಿ ಎಸ್ ಓ ಎಸ್ ಸ್ವಿಚ್ನ ಕೊಟ್ಟಿರ್ತಾರೆ. ಸೊ ಇದು ಯೂಶಲಿ ಕಾರಲ್ಲಿ ಮಾತ್ರ ಬರುತ್ತೆ. ಸೊ ಏನಪ್ಪ ಇದರಲ್ಲಿ ಆಪ್ಷನ್ಸ್ ಅಂತ ಅಂದರೆ, ನೀವೇನಾದರೂ ನಿಮ್ಮ ಗಾಡಿ ಎಲ್ಲಾದರೂ ಹೊರಗಡೆ ತೊಗೊಂಡೋಗಿರ್ತೀರ, ನಿಮ್ಮ ಗಾಡಿ ಏನಾದರೂ ಮಧ್ಯದಲ್ಲಿ ಕೆಟ್ಟೋಗುತ್ತೆ ಅಥವಾ ನಿಂತೋಗುತ್ತೆ, ಏನೋ ಒಂದು ಎಮರ್ಜೆನ್ಸಿ ಏನೋ ಒಂದು ಬಂದೇ ಬರುತ್ತೆ, ಯಾರಿಗೋ ಏನೋ ಒಂದು ತೊಂದರೆ ಆಗ್ಬೋದು. ಆವಾಗ ನೀವು ಜಸ್ಟ್ ಈ ಒಂದು ಎಸ್ ಓ ಎಸ್ ಸ್ವಿಚ್ಚನ್ನ ಪ್ರೆಸ್ ಮಾಡ್ತು ಅಂತ ಅಂದರೆ ನಿಮ್ಮ ಒಂದು ಗಾಡಿ ಪರ್ಚೇಸ್ ಮಾಡಬೇಕಾದ್ರೆ ನೀವು ನಿಮ್ಮ ಒಂದು ರಿಲೇಷನ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಇಬ್ಬರು ನಂಬರ್ನ ಆ್ಯಡ್ ಮಾಡಿರ್ತಾರೆ. ಅವರಿಗೆ ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಎಮರ್ಜೆನ್ಸಿ ಮೆಸೇಜ್ ಹೋಗುತ್ತೆ. ಅವರು ಅದ್ರ ಮೂಲಕ ಜಿ ಪಿ ಎಸ್ ಕೂಡ ಅವರಿಗೆ ಸೆಂಡ್ ಆಗಿರುತ್ತೆ. ಅದ್ರ ಮೂಲಕ ನೀವಿರೋ ಜಾಗಕ್ಕೆ ಅವರು ಬರ್ಬೋದು. ಇದೊಂದು ಒಳ್ಳೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಇನ್ನೊಂದೇನಂತ ಅಂದರೆ ಮೋಡ್ನ ನೀವು ಈ ಒಂದು ಬಟನ್ನ ಯೂಸ್ ಮಾಡಿಕೊಂಡು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಫೋರ್ ಮೋಡ್ಸ್ ಏನು ಹೇಳಿದೆ ಆ ಮೋಡ್ನ ಚೇಂಜ್ ಮಾಡೋದಕ್ಕೆ ಈ ಒಂದು ಬಟನ್ ಯೂಸ್ಫುಲ್ ಆಗುತ್ತೆ. ಸೊ ಇಷ್ಟು ಒಂದು ಬೇಸಿಕ್ ಆಪರೇಷನ್ಸು ವೀಡಾ ವಿ ಒನ್ ಪ್ರೋದು. ಇನ್ನು ನೆಕ್ಸ್ಟು ಎಕ್ಸ್ಟೀರಿಯರ್ಗೆ ಹೋಗೋಣ, ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ನೋಡೋಣ. ಓಕೆ, ನೀವು ನೋಡ್ತಾ ಇದ್ದೀರಲ್ವಾ, ಇದು front look V Vida V one pro ಒಂದು ಇ ವಿ ಸ್ಕೂಟರ್ದು. ಸೊ ಇಲ್ಲಿ ನೋಡ್ಬೋದು ನೀವು, ಹೀರೋ ಸಿಂಬಲ್ ಮಾಮೂಲಿ ಬೇರೆ ಥರ ಇರ್ತಿತ್ತು, ಇದು ಒಂದು ವಿಶೇಷವಾಗಿ ಡಿಸೈನ್ ಮಾಡಿದ್ದಾರೆ ಈ ಒಂದು ಸಿಂಬಲ್ನ. ಸೊ ವೀಡಾ ಅನ್ನೋದು ಈ ಒಂದು ಲೋಗೋನಲ್ಲೇ ನಿಮಗೆ ಕಾಣಿಸ್ಬಿಡುತ್ತೆ, V I D A V I D A ಅನ್ನೋ ನಾಲ್ಕು ವರ್ಡ್ನು ಕೂಡ ಈ ಒಂದು ಸಿಂಗಲ್ ಒಂದು ಲೋಗೋನಲ್ಲಿ ಬ್ರೀಫ್ ಮಾಡಿಬಿಟ್ಟಿದ್ದಾರೆ. ಸೊ ಇದೊಂದು ಕ್ರೇಜಿ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು, ಕ್ರೇಜಿ ಡಿಸೈನ್ ಅಂತ ಹೇಳ್ಬೋದು. ಈ ಒಂದು ಡಿಸೈನು ಹೀರೋ ಕಂಪ್ನಿಯಲ್ಲಿ ಬಂದಿದಂತಹ ಗಾಡಿನಲ್ಲಿ ಒಂದು ಕ್ರಿಯೇಟಿವ್ ಆಗಿರೋಂಥ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಫ್ರಂಟ್ ಲುಕ್ ತುಂಬ ಕ್ರೇಜಿಯಾಗಿದೆ. ಹಾಗೆ ಇಲ್ಲಿ ನಿಮಗೆ ಒಂದು ಡೈಮಂಡ್ ಕಟ್ ಅಲಾಯ್ ವೀಲ್ ಸಿಗುತ್ತೆ. ಫ್ರಂಟಲ್ಲಿ ಡಿಸ್ಕ್ ಬ್ರೇಕು ಮತ್ತು ಬ್ಯಾಕಿಗೆ ಬಂತು ಅಂತ ಅಂದರೆ ಡ್ರಮ್ ಬ್ರೇಕ್ ಇರುತ್ತೆ. ಹಾಗೆ ನೀವು ಹೆಡ್ಲೈಟ್ಸ್ಗೆ ಬರೋದಾದರೆ ಇದೊಂದು projector L E D head lamps. ಇದೊಂದು ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ನೈಟ್ ಹೊತ್ತಿನಲ್ಲಿ ನೋಡೋದಾದರೆ ಇದೊಂದು ಕ್ರೇಜಿ ಕಾಣಿಸುತ್ತೆ ಈ ಒಂದು ಲುಕ್ಕು. ಇನ್ನು ಸೈಡ್ ಲುಕ್ ಬಂತು ಅಂತ ಅಂದರೆ ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಗಾಡಿ ಅಂತ ಹೇಳ್ಬಿಟ್ಟು. ಈ ಒಂದು ಗಾಡಿನಲ್ಲಿ ಒಂದು ವಿಶೇಷವಾಗಿರೋಂಥ ಫ್ಯೂಚರ್ಸ್ ಇದೆ. ಏನಪ್ಪ ಅದು ಅಂತ ಅಂದರೆ, ಫಸ್ಟ್ ಟೈಮ್ ನಮ್ಮ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಸೆಂಟರ್ ಸ್ಟ್ಯಾಂಡ್ನ ಕೊಟ್ಟಿದ್ದಾರೆ, ಸೆಂಟರ್ ಸ್ಟ್ಯಾಂಡ್ ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ಇದುವರೆಗೆ ಯಾವ್ಯಾವ ವೆಹಿಕಲ್ ಬಂದಿದೆ ಅದಕ್ಕೆಲ್ಲ ಬರೀ ಸೈಡ್ ಸ್ಟ್ಯಾಂಡ್ ಮಾತ್ರ ಇರ್ತಿತ್ತು. ಸೊ ಈ ಒಂದು ಗಾಡಿನಲ್ಲಿ ಸೆಂಟರ್ ಸ್ಟ್ಯಾಂಡ್ನ ಕೊಟ್ಟಿದ್ದಾರೆ. ಸೊ ಹಿಂದ್ಗಡೆ ಬಂತು ಅಂತ ಅಂದರೆ ನೋಡಿ, ಇಲ್ಲಿ ನೋಡ್ಬೋದು ನೀವು ಪಾರ್ಕಿಂಗ್ ಲೈಟ್ಸ್ ಜೊತೆಗೆ ಈ ಎಲ್ ಇ ಡಿ ರೇರ್ ಲೈಟ್ಸ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನ್ಬೋದು. ಹಾಗೆ ಗಾಡಿನ ನೋಡೋದಾದರೆ ಬಿಲ್ಟ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಓಕೆ ಬಾಸು, ನೋಡಿದ್ರಲ್ಲ, ಇದು ನಮ್ಮ ಈ ವೀಡಾ ವಿ ಒನ್ ಪ್ರೋನ ಎಕ್ಸ್ಟೀರಿಯರ್ ಲುಕ್ಕು. ಸೊ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಆವಾಗಲೇ ಹೇಳಿದೆ ಸೆಂಟ್ರ್ ಸ್ಟ್ಯಾಂಡ್ನ ಕೊಟ್ಟಿದ್ದಾರೆ ಈ ಒಂದು ಗಾಡಿನಲ್ಲಿ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ಒಂದು ಮೆನ್ಷನ್ ಮಾಡಬೇಕು ಏನಂತ ಅಂದರೆ, ಸೈಡ್ ಸ್ಟ್ಯಾಂಡ್ನಲ್ಲಿ ಹಾಕಿದಾಗ ನೀವು ಗಾಡಿನ ಯಾವುದೇ ರೀತಿ ಮೂವ್ ಮಾಡೋದಕ್ಕೆ ಆಗಲ್ಲ, ಒಂದು safety purpose. Side stand indication ಕೂಡ ನಿಮಗೆ ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಅದನ್ನು ಹಾಕಿದಾಗ ನಿಮಗೆ ಗಾಡಿ ಕಂಪ್ಲೀಟಾಗಿ ಮೋಟರ್ ಆಫ್ ಆಗಿರುತ್ತೆ. ಅದನ್ನು ತೆಗೆದ ಮೇಲೇ ನೀವು ಆ ಗಾಡಿನ ರನ್ ಮಾಡೋಕ್ಕಾಗೋದು. ಇದೊಂದು ಸೇಫ್ಟಿ ಪರ್ಪಸ್ಗೆ ಆ್ಯಡ್ ಮಾಡಿರೋ ಅಂಥ ಒಂದು ಫೀಚರ್ಸು. ಇವಾಗ ಗಾಡಿನ ನಾವು ಟೆಸ್ಟ್ ಡ್ರೈವ್ ನೋಡೋಣ, ಹೇಗಿದೆ ಅಂತ ಹೇಳ್ಬಿಟ್ಟು ರಿವ್ಯೂ ಮಾಡೋಣ ಬನ್ನಿ. ಓಕೆ ಬಾಸು, ಇವಾಗ ಟೆಸ್ಟ್ ಡ್ರೈವ್ನ ನೋಡೋ ಅಂಥ ಸಮಯ ನೋಡೋಣ.
ಫಸ್ಟು ನಾನು ನಿಮಗೆ ಏನು ತೋರಿಸ್ತೀನಿ ಅಂತ ಅಂದರೆ ಗಾಡಿ ಮೋಟ್ರ್ ಆನ್ ಮಾಡೋದು. ಇವಾಗ ಆನ್ ಆಯಿತು, ಮೋಟ್ರ್ ಆನ್ ಆಯಿತು. ಹಾಗೆ ಇನ್ನೊಂದು ಏನಪ್ಪ ಅಂತ ಅಂದರೆ ಒಂದು ರಿವರ್ಸು ಮತ್ತು ಫಾರ್ವರ್ಡ್ ಹೋಗೋ ಅಂತಂದರೆ ಪಾರ್ಕ್ ಮಾಡೋ ಟೈಮ್ನಲ್ಲಿ ಮುಂದೆ ಹಿಂದೆ ತಳ್ಳೋಕ್ಕಾಗಲ್ಲ, ಕೆಲವೊಂದು ಕಡೆ ಹಪ್ಪಿರುತ್ತೆ, ಕೆಲವೊಂದು ಕಡೆ ಡೌನ್ ಇರುತ್ತೆ, ಆ ರೀತಿ ಇರುತ್ತೆ. ಸೊ ಆ ಟೈಮ್ನಲ್ಲಿ ನಿಮಗೆ ಒಂದು ಈಸಿ ಆಪ್ಷನ್ ಅಂತ ಅಂದರೆ ಬ್ರೇಕ್ ಹಿಡಿದು ಈ ಒಂದು ಪಾರ್ಕ್ ಅನ್ನೋ ಒಂದು ಬಟನ್ನ ಪ್ರೆಸ್ ಮಾಡ್ತು ಅಂತ ಅಂದಾಗ ನೀವು ಜಸ್ಟು ಮುಂದಕ್ಕೆ ಈ ಒಂದು ಆಕ್ಸಿಲೇಟರ್ನ ತಿರುಗಿಸಿದ್ರೆ ಹಿಂದೆ ಹೋಗುತ್ತೆ ಗಾಡಿ, ಹಿಂದಕ್ಕೆ ತಿರುಗಿಸಿದ್ರೆ ಮುಂದೆ ಹೋಗುತ್ತೆ. ಸೊ ಇದು ಬಂದು just three to four kilometre ರೇಂಜಲ್ಲಿ ಅಷ್ಟೇ ಮೂವ್ ಆಗೋದು. ಸೊ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಅನ್ಬೋದು. ನೋಡಿ ಯಾವ ರೀತಿ ಮೂವ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ನಾವು ಎಫರ್ಟ್ನ ಹಾಕ್ತಾಯಿಲ್ಲ, ಜಸ್ಟ್ ಮೂವ್ ಮಾಡ್ತಾಯಿದ್ದೀನಿ. ಅದು ಕೂಡ ಹಪ್ಪಿದೆ ಹಿಂದ್ಗಡೆಯಿಂದ, ನೋಡಿ ಯಾವ ರೀತಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ನೀವು ಮತ್ತೆ ಬೇಡ ಪಾರ್ಕಿಂಗ್ ಆಯಿತು ಅಂತ ಅಂದಾಗ ಮತ್ತೆ ಪಿ ಅನ್ನೋ ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ಇವಾಗ ಮೂವ್ ಮಾಡೋಣ, ಗಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ರೈಟ್ ನಾವು ನಾವಿವಾಗ ಈಕೋ ಮೋಡ್ನಲ್ಲಿ ಗಾಡಿನ ಡ್ರೈವ್ ಮಾಡ್ತಾಯಿದ್ದೀವಿ. ಗಾಡಿ ಅಂತೂ ಓಡಿಸೋದಕ್ಕೆ ಫುಲ್ ಸ್ಮೂತಾಗಿದೆ. ಹಾಗೆ ಗಾಡಿನ ಓಡಿಸಿದಾಗ ನಿಮಗೆ ಗೊತ್ತಾಗುತ್ತೆ ಬಿಲ್ಡ್ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಈ ಒಂದು ಗಾಡಿ ಸೈಕಾಗಿದೆ. ಮೋಡ್ನ ಕೂಡ ಚೇಂಜ್ ಮಾಡೋಣ. ಈಗ ರೈಡ್ ಮೋಡಿಗೆ ಹಾಕಿದ್ದೀನಿ ಇವಾಗ ಈ ಒಂದು ಗಾಡಿನ. ನೋಡಿ ಇವಾಗ ರೈಡ್ ಮೋಡಿಗೆ ಹಾಕಿದ ತಕ್ಷಣ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ಗಾಡಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಸ್ಪೋರ್ಟ್ಸ್ ಮೋಡ್ ನೋಡ್ತಾ ಇರ್ಬೋದು, ನಿಮಗೆ ಸ್ಪೋರ್ಟ್ಸ್ ಮೋಡ್ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಫ್ರಂಟಲ್ಲಿ ಇದಕ್ಕೆ ಡಿಸ್ಕ್ ಬ್ರೇಕ್ನ ಕೊಟ್ಟಿರೋದ್ರಿಂದ ಈಸಿಯಾಗಿ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಪಿಕಪ್ ಇದೆ, ಓ ಕ್ರೇಜಿ ಪಿಕಪ್ ಇದೆ ಗುರು, ಸೈಕ್ ಆಗಿದೆ. ಪೆಟ್ರೋಲ್ ವೆಹಿಕಲ್ಲು ಈ ರೀತಿ ಫಾಸ್ಟಾಗಿ ಹೋಗಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಓ ಕ್ರೇಜಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ಒಂದು ಹಳ್ಳಿ ರೋಡ್ನಲ್ಲೇ ಈ ಗಾಡಿ ಇಷ್ಟು ಸ್ಪೀಡಾಗಿ ಹೋಗ್ತಾ ಇದೆ. ಅರುವತ್ತು ಕಿಲೋಮೀಟರ್ಗೂ ರೀಚ್ ಮಾಡಿದ್ವಿ ಈ ಒಂದು ಸ್ಪೋರ್ಟ್ಸ್ ಮೋಡಲ್ಲಿ. ಇದಂತೂ ಸೈಕಾಗಿತ್ತು ಒಂದು ಎಕ್ಸ್ಪೀರಿಯನ್ಸು. ಹಾಗೆ ಈ ಒಂದು ಗಾಡಿನಲ್ಲಿ ಇನ್ನೊಂದು ಆಪ್ಷನ್ನ ನಾವು ಟೆಸ್ಟ್ ಮಾಡಬೇಕು. ಏನಪ್ಪ ಅದು ಅಂತ ಅಂದರೆ cruise control option. So cruise control ಮಾಡಬೇಕು ಅಂತ ಅಂದರೆ ಇಲ್ಲಿ ಕೊಟ್ಟಿರೋಂಥ ಬಟನ್ನ ಪ್ರೆಸ್ ಮಾಡಿ ಥರ್ಟಿ ಕಿಲೋಮೀಟರ್ ಸ್ಪೀಡಿಂದ ಮೇಲೆ ಇರಬೇಕು ನೀವು. ನೋಡಿ ಇವಾಗ ಸೆಟ್ ಮಾಡಿಬಿಟ್ಟಿದ್ದೀನಿ, ಈಸಿಯಾಗಿ ಹೋಗ್ತಾ ಇದೆ. ಗುಂಡಿ ಬಂತು, ಟಕ್ ಅಂತ ಕ್ರೂಸ್ ಕಂಟ್ರೋಲಿಂದ ವಾಪಸ್ ಬಂತು ಗಾಡಿ. ಇವಾಗ forty to forty three kilometre ಸ್ಪೀಡಲ್ಲಿ ಹೋಗ್ತಾ ಇದೆ. ಇನ್ಕ್ರೀಸ್ ಮಾಡಬೇಕು ಈ ಒಂದು ಸ್ಪೀಡು ಅಂದರೆ ಪ್ಲಸ್ ಒತ್ಬೋದು, ಈಗ ಸ್ಪೀಡ್ ಆಯಿತು. ಡಿಕ್ರೀಸ್ ಮಾಡಬೇಕು ಅಂದರೆ ಮೈನಸ್ ಒತ್ಬೋದು. ಬ್ರೇಕ್ ಹಿಡಿದ್ರೆ ಮತ್ತೆ ಕಂಟ್ರೋಲ್ ಆಗುತ್ತೆ.
ಇದು ಒಂದು ಕ್ರೇಜಿ ಫೀಚರ್ ಅಂತಲೇ ಹೇಳ್ಬೋದು ಬಸ್ಸು. ರೋಡ್ ಗ್ರಿಪ್ಪು ಕೂಡ ಈ ಒಂದು ಗಾಡಿನಲ್ಲಿ ಸೈಕಾಗಿದೆ ಅಂತಲೇ ಹೇಳ್ಬೋದು. ಆರಾಮಾಗಿ ಒಂದು ಸಣ್ಣ ಪುಟ್ಟ ಗುಂಡಿನ ಎಗ್ಸಿದ್ರು ಏನು ಫೀಲ್ ಆಗಲ್ಲ ಅಂತ ಏನು ಫೀಲ್ ಆಗಲ್ಲ. ಗಾಡಿ ಶಾಕ್ ಅಬ್ಸರ್ವ್ ಕೂಡ ತುಂಬಾ ಚೆನ್ನಾಗಿದೆ. ಓಕೆ ಬಸ್ಸು, ಇನ್ನೊಂದು ಇದರಲ್ಲಿ ಒಂದು ವಿಶೇಷವಾದಂತಹ ಒಂದು ಫೀಚರ್ ಏನಂದು ಒಂದು ಆ್ಯಡ್ ಆನ್ ಅಂತ ಅನ್ಬೋದು. ಏನಪ್ಪ ಅದು ಅಂತ ಅಂದರೆ, ಬೇರೆ ಇ ವಿ ವೆಹಿಕಲ್ಸ್ಗಳಲ್ಲಿ ನಿಮಗೆ ನೋಡ್ಬೋದು, ಇಂಜಿನಲ್ಲಿ ನಿಮಗೆ ಇಂಜಿನ್ ಟು ವೀಲ್ಗೆ ನಿಮಗೆ ಬೆಲ್ಟ್ನ ಕೊಟ್ಟಿರ್ತಾರೆ ಮೂವ್ ಆಗೋದಕ್ಕೆ. ಸೊ ಇದರಲ್ಲಿ ನಿಮಗೆ ಡೈರೆಕ್ಟ್ ಮೋಟರಿಂದನೇ ಮೂವ್ ಆಗುತ್ತೆ. ಸೊ ಇದು ಬಂದು ಹಬ್ಬು ಮೋಟರ್ ಅಂತ ಹೇಳ್ತಾರೆ. ಇದೊಂದು ನಿಮಗೆ ಒಂದು ಸ್ಪೆಷಲ್ ಫೀಚರ್ ಅಂತ ಹೇಳ್ಬೋದು ಈ ಒಂದು ಗಾಡಿನಲ್ಲಿ. ಚೆನ್ನಾಗಿದೆ ಈ ಒಂದು ಫೀಚರ್ಸ್. ಮುಂದಿನ ದಿನಗಳಲ್ಲಿ ನಿಮಗೆ ಬೆಲ್ಟ್ ಚೇಂಜ್ ಮಾಡಿಸ್ಬೇಕು ಅಥವಾ ಇನ್ನೊಂದೇನೋ ಒಂದು ಪ್ರಾಬ್ಲಮ್ ಬರುತ್ತೆ ಅನ್ನೋಂಗಿಲ್ಲ, ಡೈರೆಕ್ಟ್ ವೀಲ್ಗೆ ಮೋಟರ್ ಕನೆಕ್ಟ್ ಆಗಿರುತ್ತೆ, ಅದರಿಂದನೇ ಮೂವ್ ಆಗ್ತಾ ಇರುತ್ತೆ. ಇದೊಂದು ಬೆಸ್ಟ್ ಫೀಚರ್. ಓಕೆ ಬಸ್ಸು, ನೋಡಿದ್ರಲ್ಲ ಗಾಡಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಸೊ ಈ ಒಂದು Hero Vida V one ಪ್ರೋನಲ್ಲಿ ಇಷ್ಟು ಕಲರ್ಸ್ಗಳನ್ನು ನೋಡ್ಬೋದು. ಈ ಒಂದು ಕಲರ್ ಬಂದು ಸಿಯಾನ್ ಅಂತ ಹೇಳ್ಬಿಟ್ಟು, ಸಿಯಾನ್ ಮತ್ತು ವೈಟ್ ಕಲರ್ ಮತ್ತು ರೆಡ್ ಕಲರ್ ಮತ್ತು ಆರೆಂಜ್ ಕಲರ್ ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ. ಸದ್ಯಕ್ಕೆ ಈ ಒಂದು ಬ್ಲ್ಯಾಕ್ ಸ್ವಲ್ಪ ಸ್ಟಾಕಲ್ಲಿಲ್ಲ. ಸೊ ಈ ಇಷ್ಟು ಕಲರ್ಸ್ಗಳು ಅವೈಲಬಲ್ ಇರುತ್ತೆ. ಸೊ ಈ ಒಂದು ನಿಮಗೆ ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತ ಅಂದರೆ ನಿಮಗೆ ಹಾಸನದ ದೊಡ್ಡಮಂಡಿಗನಹಳ್ಳಿ ಬಿ ಎಂ ರೋಡ್ನಲ್ಲಿರುವಂತಹ ವೆಂಕಟೇಶ್ವರ ಹೀರೋ ಮೋಟಾರ್ಸ್ಗೆ ಬರ್ಬೋದು ನೀವು. ಇಲ್ಲಿ ಬಂದರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ನೀವು ಇಷ್ಟೋ ತನಕ ಏನು ನೋಡಿದ್ರಿ ಅದರ ನಾವೊಂದು ಬೇಸಿಕ್ ಡೀಟೇಲ್ಸ್ನ ಕೊಟ್ಟಿದ್ದೀವಿ. ಸೊ ಈ ಒಂದು ಗಾಡಿಯ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ, ಈ ಒಂದು ಗಾಡಿನ ಫಾಸ್ಟ್ ಚಾರ್ಜಿಂಗ್ ನಿಮಗೆ ತುಂಬ ಕಡೆ ಅವೈಲಬಿಲಿಟಿ ಇದೆ, ನಿಮಗೆ ಈಸಿ ಆಕ್ಸೆಸಿಬಲ್ ಅಂತಲೇ ಹೇಳ್ಬೋದು. ಈ ಒಂದು ವೆಹಿಕಲ್ ಕಾಸ್ಟ್ ಬಂದು ಒಂದು ಲಕ್ಷದ ನಲವತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಸೊ ನೀವು ಶೋರೂಮ್ಗೆ ವಿಸಿಟ್ ಮಾಡ್ತು ಅಂತ ಅಂದರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಸೊ ಈ ಒಂದು ಶೋರೂಮ್ನ ಕಾಂಟ್ಯಾಕ್ಟ್ ನಂಬರ್ನ ನಾನು ಈ ವಿಡಿಯೋನ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀವಿ. ಸೊ ಯಾರ್ಯಾರು ಈ ಒಂದು ವಿಡಿಯೋನ ಇಲ್ಲಿವರೆಗೂ ನೋಡಿದ್ದೀರಾ ನಿಮಗೆಲ್ಲ ತುಂಬಾ ಧನ್ಯವಾದನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇನ್ನೂ ನಿಮಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತ ಅಂದರೆ ಕರೆ ಮಾಡಿ ಅಥವಾ ಶೋರೂಮ್ಗೆ ವಿಸಿಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Hassan News, ಸಖತ್ newzz ಮಗ. ಬಾಯ್.